ತುಂಬಾ ಔಷಧೀಯ ಗುಣಗಳನ್ನ ಹೊಂದಿರೋ ಈ ಗಣಿಕೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮಲ್ಲಿ ಗಣಿಕೆ ಸೊಪ್ಪು ಅಂತ ಕರಿತೀವಿ, ಕೆಲವರು ಕರಿಕಾಚಿ ಸೊಪ್ಪು ಅಂತಲೂ ಕರೀತಾರೆ, ಕಾಶಿ ಸೊಪ್ಪು ಅಂತಲೂ ಹೇಳ್ತಾರೆ. ನೋಡಿ, ಎಲ್ಲಾದರೂ ಸಿಕ್ಕಿದ್ರೆ ಅಪರೂಪಕ್ಕೊಂದ್ಸಲ ಇದರಲ್ಲಿ ಚಟ್ನಿ, ಪಲ್ಯ ಅಥವಾ ಏನನ್ನಾದರೂ ಮಾಡ್ಕೊಳ್ಳಿ. ನಾನಿವತ್ತಿಲ್ಲಿ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಕಹಿ ಅಂಶನ ಹೊಂದಿದೆ, ಬಟ್ ಆದರೆ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ನ ಕೊಡುತ್ತೆ. ಈ ಗಣಿಕೆ ಸೊಪ್ಪನ್ನು ತಿನ್ನೋದ್ರಿಂದ ಶೀತ, ಕೆಮ್ಮು, ಜ್ವರ ಇಂಥದ್ದೇನಾದರೂ ಇದ್ದರೆ ಇದರ ರಸಕ್ಕೆ ಬೇಯಿಸಿ ಬಸ್ಕೊಂಡಿರೋ ರಸಕ್ಕೆ ಸ್ವಲ್ಪ ಜೇನುತುಪ್ಪ, ಅರಿಶಿನ, ಮೆಣಸಿನ ಪುಡಿ ಹಾಕ್ಕೊಂಡು ಕುಡಿಯೋದ್ರಿಂದ ಶೀತ, ಕೆಮ್ಮು ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಇದರ ರಸನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಬ್ಲಡ್ ಕಂಟೆಂಟ್ ಕಡಿಮೆ ಇರೋರು ಇದನ್ನು ವಾರದಲ್ಲಿ ಒಂದಿನ, 2 ದಿನ, 3 ದಿನ ಈ ರೀತಿ ನಿಯಮಿತವಾಗಿ ತಗೊಳ್ಳೋದ್ರಿಂದ ಬ್ಲಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇದ್ರ ಜೊತೆಗೆ ನಮ್ಮ ಬ್ಲಡ್ಡನ್ನು ಕ್ಲೀನ್ ಕೂಡ ಮಾಡುತ್ತೆ. ಅಲ್ಲದೆ ಚಿಕ್ಕ ಮಕ್ಕಳುಗಳಲ್ಲಿ ಹೊಟ್ಟೆಯಲ್ಲಿ ಹುಳ ಆಗೋದು ಅಂತ ಹೇಳ್ತಾರೆ. ಮಕ್ಕಳಿಗೆ ಇದನ್ನು ವಾರಕ್ಕೆ 10 ದಿನಕ್ಕೋ 15 ದಿನಕ್ಕೋ ಒಂದು ಸಲ ಯಾವ ರೂಪದಲ್ಲಾದರೂ ಕೊಡಿ, ಸಾಂಬಾರಾದರೂ ಮಾಡಿ, ಚಟ್ನಿ ಆದರೂ ಮಾಡಿಕೊಡಿ, ಇಲ್ಲ ಪಲ್ಯನಾದರೂ ಮಾಡಿಕೊಡಿ. ತುಂಬಾ health benefits ಹೊಂದಿರೋ ಈ ಗಣಿಕೆ ಸೊಪ್ಪಿನ ಚಟ್ನಿ ಯಾವ ರೀತಿ ಸ್ವಲ್ಪ ಕಹಿನ ತಕ್ಕ ಮಟ್ಟಿಗೆ ಕಡಿಮೆ ಮಾಡಿಕೊಂಡು ಯಾವ ರೀತಿ ಚಟ್ನಿನ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗಣಿಕೆ ಸೊಪ್ಪಲ್ಲಿ ಈ ಹಾಗಲಕಾಯಲ್ಲಿ ಹೇಗೆ ಕಹಿ ಅಂಶ ಇರುತ್ತೋ ಆ ಥರ ಇದರಲ್ಲೂ ಇರುತ್ತೆ. ಬಟ್ ಹಾಗಲಕಾಯಿ ಅಷ್ಟು ಕಹಿ ಬರೋದಿಲ್ಲ. ಚಟ್ನಿನ ಸ್ವಲ್ಪ ಬಾಯಿಗೆ ಟೇಸ್ಟಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಕಡ್ಡಿಗೆ ಮುರಿಯೋದಕ್ಕೆ ಆಗ್ತಿಲ್ಲ ಅನ್ನೋದನ್ನೆಲ್ಲ ಬಿಟ್ಟು ಎಳೆ ಸೊಪ್ಪನ್ನು ಎಷ್ಟು ಮುರಿಯೋದಕ್ಕೆ ಸಾಧ್ಯ ಆಗುತ್ತೆ, ಉಗುರಿಂದ ಹೀಗೆ ಮುರಿದ್ರೆ ಪಟ್ಟಂತ ಮುರಿಬೇಕು. ಅಲ್ಲಿ ತನಕ ಇದನ್ನು ಮುರ್ಕೊಂಡು ತಗೋತಾ ಇದ್ದೀನಿ. ಹಾಗೆ ಸೊಪ್ಪು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಎಲೆಗಳು ಹಾಳಾಗಿರುತ್ತೆ, ಅದನ್ನೆಲ್ಲ ನೋಡಿಕೊಂಡು ತಗೊಂಡು ನೀಟಾಗಿ ಎಳೆ ಸೊಪ್ಪನ್ನು ಬಿಡಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸೊಪ್ಪಲ್ಲಿ ಈ ಸೊಪ್ಪು ಒಂದೇ ಅಂತಲ್ಲ, ಯಾವ ಸೊಪ್ಪನ್ನು ಸಿಕ್ಕಿದ್ರು ವಾರದಲ್ಲಿ 2 ದಿನ 3 ದಿನ ಮಾಡ್ಕೊತೀನಿ. ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಬ್ಲಡ್ ಇನ್ಕ್ರೀಸ್ ಆಗಬೇಕಂದ್ರೆ ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸಬೇಕು. ನೋಡಿ, ಇದಿಷ್ಟನ್ನು ಈಗ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ನೀಟಾಗಿ ನೀರಲ್ಲಿ ತೊಳ್ಕೊಂಬಂದಿದ್ದೀನಿ. ನೋಡಿ, ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಕುಕ್ಕರಲ್ಲಿ ಹಾಕೋದ್ರಿಂದ ಆರಾಮಾಗಿ ಬೇಯುತ್ತೆ. ಮತ್ತು ನೋಡಿ, ಇದರಲ್ಲಿ ಗಣಕಿ ಕಾಯಿ ಬರುತ್ತೆ ಚಿಕ್ಕ ಚಿಕ್ಕದು. ಇದು ತುಂಬ ಹಣ್ಣಾದರೆ ಪರ್ಪಲ್ ಕಲರಿಗೆ ತಿರುಗುತ್ತೆ. ಅದನ್ನೆಲ್ಲ ಚಿಕ್ಕ ಮಕ್ಕಳು ಕಿತ್ಕೊಂಡು ತಿಂತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಮಾಡಿರೋ ಕೆಲಸನೇ. ಇದರ ಕಾಯಿನ ನಾನಿಲ್ಲಿ ತೆಗ್ದು ಹಾಕಿಲ್ಲ.
ಅದರಲ್ಲಿ ಇದ್ದಿದ್ದನ್ನ ಹಾಗೇ ತಗೊಂಡಿದ್ದೀನಿ. ನೀವು ಬೇಡ ಅಂದರೆ ಆ ಕಾಯಿನ ತೆಗೆದು ಬರೀ ಸೊಪ್ಪನ್ನು ತಗೋಬಹುದು. ಕಾಯಿ ಹಾಕೋದ್ರಿಂದ ಏನು ಅಂತ ಟೇಸ್ಟು ವ್ಯತ್ಯಾಸ ಆಗಲ್ಲ, ಇಲ್ಲ ಚಟ್ನಿನೂ ಏನು ಬೇರೆ ಟೇಸ್ಟ್ ಬರಲ್ಲ, ಚೆನ್ನಾಗಾಗುತ್ತೆ, ಟೇಸ್ಟ್ ಇನ್ನೂ ರುಚಿಯಾಗಿ ಆಗುತ್ತೆ. ನೋಡಿ, ಇದನ್ನು ಕಟ್ ಮಾಡ್ಕೊಂಡಿರೋದನ್ನು ಪೂರ್ತಿ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ತಕ್ಕನಂಗೆ ಸ್ವಲ್ಪ ಖಾರವಾಗಿರಲಿ ಅಂತೇಳಿ ಹಸಿರು ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕೋತಾ ಇದ್ದೀನಿ. ನೀವು ಖಾರ ಕಡಿಮೆ ತಿನ್ನೋರಾದರೆ ಹಸಿರು ಮೆಣಸನ್ನು ಕಡಿಮೆ ಬಳಸ್ಕೊಳ್ಳಿ, ಇಲ್ಲ ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ ಅಂದರೆ ಇನ್ನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಖಾರ ಕಡಿಮೆ ಇರೋ ಮೆಣಸು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ನಾರ್ಮಲಾಗಿ ಟೀ ಕುಡಿಯೋ ಗ್ಲಾಸಲ್ಲಿ ಸ್ವಲ್ಪ ದೊಡ್ಡದು ಟೀ ಕುಡಿಯೋ ಗ್ಲಾಸ್ ಅಂದರೆ ಇದರಲ್ಲಿ 2 ಗ್ಲಾಸ್ ನೀರನ್ನು ಹಾಕೋತಿದ್ದೀನಿ. ನೀರು ತುಂಬ ಹಾಕ್ಕೊಂಡು ರಸನ ಚೆಲ್ಲೋದಕ್ಕೆ ಹೋಗಬೇಡಿ, ರಸ ಚೆಲ್ಲಿದ್ರೆ ಸಾರಾಂಶ ಎಲ್ಲ ಕಡಿಮೆ ಆದಂಗೆ ಆಗ್ಬಿಡುತ್ತೆ. ಕರೆಕ್ಟ್ 2 ಗ್ಲಾಸ್ ಹಾಕೊಳ್ಳಿ, ಚಟ್ನಿ ಸರಿಯಾಗುತ್ತೆ. ಕುಕ್ಕರ್ ವಿಜಿಲ್ನ ಮುಚ್ಚಿಟ್ಟು ಸ್ಟವ್ ಮೇಲಿಟ್ಟು ಇದನ್ನು 1 ವಿಜಿಲ್ ಅಥವಾ 2 ವಿಜಿಲ್ ಮಾಡ್ಕೊಂಬಂದ್ಬಿಡೋಣ. 1 ವಿಜಿಲ್ ಆದರೂ ಸಾಕು, ಇಲ್ಲ ಸೊಪ್ಪು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂದರೆ 2 ವಿಜಿಲ್ನಾದರೂ ಮಾಡ್ಕೋಬೋದು. 1 ಅಥವಾ 2 ವಿಜಿಲ್ ಮಾಡಿಕೊಂಡು ಬಂದ್ಬಿಡೋಣ. ನೋಡಿ, ಇದು 2 ವಿಜಿಲ್ ಆಗಿದೆ. ಈಗ ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ನೋಡಿ, ಇದೀಗ ಪೂರ್ತಿಯಾಗಿದೆ. ಸುಮಾರು ಹೊತ್ತು ನಾನು ಹಾಗೆ ಬಿಟ್ಟಿದ್ದೆ, ಪೂರ್ತಿ ಸ್ವಲ್ಪ ಬೆಚ್ಚಗಿದೆ ಅಷ್ಟೇನೆ, ಪೂರ್ತಿ ಹೆಚ್ಚು ಕಡಿಮೆ ತಣ್ಣಗಾಗಿದೆ. ನೋಡಿ, ಹಸಿರು ಮೆಣಸಿನ್ಕಾಯಿ ಕೂಡ ನೀಟಾಗಿ ಬೆಂದಿದೆ, ಹಾಗೆ ಸೊಪ್ಪು ಕೂಡ ನೀಟಾಗಿ ಬೆಂದಿದೆ. ಇದನ್ನೀಗ ಪೇಸ್ಟ್ ಮಾಡ್ಕೋಬೇಕು. ಬರೀ ಅದನ್ನು ಮಾತ್ರ ಪೇಸ್ಟ್ ಮಾಡ್ಕೊಳ್ಳೋದಲ್ಲ, ಅದ್ರ ಜೊತೆಗೆ ಸ್ವಲ್ಪ ಮಸಾಲೆ ಹಾಕೋಬೇಕು. ನೋಡಿ, ನಾನು 2 ಕಪ್ ನೀರನ್ನು ಈ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೆ, ಆಗಲೇ ನಿಮಗೆ ತೋರಿಸಿದೆ. 1 ಕಪ್ಪು ಫುಲ್ ಇದ್ರಲ್ಲಿ ಬರುತ್ತೆ. ಏನು ಉಳಿದ್ರೆ ಒಂದು ಸ್ವಲ್ಪ, ಒಂದು ನಮ್ಮ ಕೈಯಲ್ಲಿ ಹಿಡಿದ್ರೆ, ಒಂದು ಕೈಯಲ್ಲಿ ಹೀಗೆ ಹಿಡ್ಕೊಂಡ್ರೆ ಎಷ್ಟು ಬರುತ್ತೋ ಅಷ್ಟೇ ಮಾತ್ರ ರಸ ಉಳ್ಕೊಂಡಿದೆ ಅಷ್ಟೇ ಒಳಗಡೆ. ಇದು ರುಬ್ಬುವಾಗ ಸರಿಯಾಗುತ್ತೆ. ನೋಡಿ, ನಾನಿಲ್ಲಿ ಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ, ನೀವು ಮಿಕ್ಸಿ ಜಾರಲ್ಲಿ ಆರಾಮಾಗಿ ರುಬ್ಕೊಳ್ಳಿ. ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ತಗೊಂಡಿದ್ದೀನಿ, ಹುಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆಗ ಸ್ವಲ್ಪ ಕಹಿ ಅಂಶನೂ ಸ್ವಲ್ಪ ತಕ್ಕ ಮಟ್ಟಿಗೆ ಕಡಿಮೆ ಆದಂಗೆ ಅನಿಸುತ್ತೆ. ಹುಳಿ ಜಾಸ್ತಿ ಇಷ್ಟಪಡೋರು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬಹುದು. ಹಾಗೆ ಒಂದು ಅರ್ಧ ಈರುಳ್ಳಿ, ದೊಡ್ಡ ಈರುಳ್ಳಿಲಿ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು 7-8 ಬೆಳ್ಳುಳ್ಳಿ, ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಆಗುವಷ್ಟು ಹುರ್ಗಡ್ಲೆ, ಒಂದು ಅರ್ಧ ಕಪ್ನಷ್ಟು ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಜೊತೆಗೆ ಒಂದು 7-8 ಕರಿಬೇವಿನ ಎಲೆ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಳ್ತೇನೆ. ಇದನ್ನು ರುಬ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಏನು ಕಾಯಿನ ತೊಗೊಂಡಿದ್ದೀನೋ ಒಂದು ಕಪ್ಪಲ್ಲಿ ಅರ್ಧ ಕಪ್ ಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ತಗೊಳ್ಳುವಾಗಲೇ ನೀವು ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೆಕ್ಸ್ಟು ಒಗ್ಗರಣೆಗೂ ಕೂಡ ಬೇಕಾಗುತ್ತೆ. ನೋಡಿ, ನೀರು ಹಾಕ್ಕೊಳ್ದೇನೆ ನಾನಿಲ್ಲಿ ರುಬ್ಕೋತಾ ಇದ್ದೀನಿ.
ನಾನು ಯಾವಾಗಲೂ ನಿಮ್ಗೆ ಹೇಳೋ ಹಾಗೆ ಫ್ರೀಯಾಗಿದ್ದರೆ ಮನೇಲಿ ಆಡಿಸೋ ಕಲ್ಲಿದ್ದರೆ ಕಲ್ಲಲ್ಲಿ ಆಡಿಸ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪ ತರಿ ತರಿಯಾಗಿದೆ. ಇದನ್ನು ಇನ್ನೊಂದು ಒಂದು ನಿಮಿಷ ಆಡಿಸ್ಕೊಂಡ್ರೆ ಕರೆಕ್ಟ್ ಹದಕ್ಕೆ ಬರುತ್ತೆ. ನೋಡಿ, ನಾನಿಲ್ಲಿ ಇದನ್ನು ರುಬ್ಕೊಳ್ಳೋದಕ್ಕೆ ನೀರು ಹಾಕ್ಕೊಂಡಿಲ್ಲ. ಮಿಕ್ಸಿಲಿ ರುಬ್ಕೊಳ್ಳೋರಾದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳಿ, ತೊಂದರೆ ಇಲ್ಲ. ತೆಳುವಾಗಿ ಚಟ್ನಿ ಮಾಡ್ಕೊಳ್ಳೋರು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ನೀರನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಇನ್ನೊಂದು 30% ಅಷ್ಟು ರುಬ್ಬಬೇಕು ಅನ್ನುವಾಗ ನಾನಿಲ್ಲಿ ganike soppu ಹಾಗೆ ಮೆಣಸಿನ್ಕಾಯಿ ಏನು ಬೇಯಿಸ್ಕೊಂಡಿದ್ದು ಅದನ್ನು ಹಾಕೋತಿದ್ದೀನಿ. ಹಾಗೆ ಅದರಲ್ಲಿ ಒಂದು ಚೂರೇ ಚೂರು ನೀರಿತ್ತು, ಅದನ್ನು ಕೂಡ ಹಾಕ್ಕೊಂಡೀಗ ಇದನ್ನು ಸೇರಿಸಿ ಎಲ್ಲನೂ ಒಟ್ಟಾಗಿ ಸೇರಿಸ್ಕೊಂಡು ರುಬ್ಕೋತೀನಿ. ಚಟ್ನಿ ನೈಸಾಗಿ ಆಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತರ್ತರಿಯಾಗಿ ಇಷ್ಟ ಆದರೆ ನೀವು ಒಂದು ಸ್ವಲ್ಪ ತರಿ ಇರುವಾಗಲೇ ತಗೊಂಡ್ಬಿಡ್ಬಹುದು. ನೋಡಿ, ಇದೀಗ ಪೂರ್ತಿ ರುಬ್ಬಾಗಿದೆ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ತಿ ನೈಸಾಗಿ ರುಬ್ಕೊಂಡಿದ್ದೀನಿ. ತೀರಾ ತರಿ ತರಿ ಆದರೆ ಚಟ್ನಿ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಸ್ವಲ್ಪ ನೈಸಾಗಿ ರುಬ್ಕೊಂಡಿದ್ದೀನಿ. ಇದಿಷ್ಟಾದರೆ ಸಾಕು. ಇದನ್ನು ನಾನೀಗ ಒಂದು ಪಾತ್ರೆಗೆ ತೆಗೆದು ಹಾಕೋತಾ ಇದ್ದೀನಿ. ನೋಡಿ, ಕಲ್ಲಲ್ಲಿ ಉಳಿದಿರೋದು ಏನು ಆಡಿಸ್ಕೊಂಡಿದ್ದೀವೋ ಈ ಮಸಾಲೆ ಉಳಿದಿರೋದಕ್ಕೆ ನಾನು ಗಣಕೆ ಸೊಪ್ಪಿನ ರಸ ಆಗಲೇ ಒಂದು ಗ್ಲಾಸಲ್ಲಿ ಎತ್ತಿಟ್ಕೊಂಡಿದ್ನಲ್ಲ, ಅದೇ ರಸನ ಬಳಸ್ಕೊಂಡು ಹಾಕೋತಾ ಇದ್ದೀನಿ. ಅದು ಪೂರ್ತಿ ಹಾಕ್ಕೊಂಡು ಇದನ್ನು ಪೂರ್ತಿ ನೀಟಾಗಿ ತಗೋತೀನಿ. ಸ್ಟವ್ನ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಮಡಿಕೆನ ಇಟ್ಕೊತಿದ್ದೀನಿ. ಫಸ್ಟ್ ಟೈಮ್ ಮಡಿಕೆಲಿ ನಿಮಗೋಸ್ಕರ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಹೇಳಿ. ಮಡಿಕೆಲಿ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಹೆದರಿಕೆ. ಕೆಲವರು ಮಡಿಕೆ ಇಟ್ಟರೆ ಒಡೆದೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಏನೂ ಆಗಲ್ಲ ಅನ್ನೋ ನಂಬಿಕೆ ಮೇಲೆ ಮಡಿಕೆಲಿ ಅಡುಗೆ ಮಾಡ್ತಾಯಿದ್ದೀನಿ. ಇದನ್ನು ಬಳಸೋದಕ್ಕೂ ಮುಂಚೆ ಒಂದು 5-6 ದಿನ ನೀರನ್ನು ತುಂಬಿಸಿ ಚೆಲ್ಲಿ ಆ ರೀತಿ ಬಳಕೆ ಮಾಡಿ ಅದಾದಮೇಲೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದೀಗ ಚೆನ್ನಾಗಿ ಕಾದ್ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಸಪ್ರೇಟ್ ಏನು ಎಕ್ಸ್ಟ್ರಾ ಅಂತ ತೊಗೊಂಡಿಲ್ಲ. ಆಡ್ಸೋದಕ್ಕೆ ಅರ್ಧ ಈರುಳ್ಳಿ ತೊಗೊಂಡಿದ್ದೆ, ಅದೇ ಅರ್ಧ ಮಿಕ್ಕಿದ ಈರುಳ್ಳಿನ ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೀನಿ. 1 ಕಪ್ ಕಾಯಿನ ತುರ್ಕೊಂಡಿದ್ದೆ, ಅರ್ಧ ಕಪ್ ಆಡ್ಸೋದಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಕಪ್ಪು ಒಗ್ಗರಣೆಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇನೆ. ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಆಡ್ಸೋದಕ್ಕೆ ಕಟ್ ಮಾಡ್ಕೊಳ್ಳುವಾಗಲೇ ಇದನ್ನು ಸಪ್ರೇಟಾಗಿ ತೆಗೆದು ಒಂದು ಪ್ಲೇಟಿಗೆ ಹಾಕೊಂಬಿಡಿ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ತಕ್ಷಣ ನಾನು ಯಾವಾಗಲೂ ಹಾಕೋ ಇಂಗ್ರೀಡಿಯೆಂಟ್ಸ್ ಬಂದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಲಿ ಅಂತ ಹೇಳಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ತಕ್ಷಣ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಹಾಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸಾಸಿವೆ ಹಾಕಿದ್ಮೇಲೆ ನಾನಿಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಹಸಿರು ಮೆಣಸು ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕೋಬಹುದು. ಹಾಗೆ ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ 1.5 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಅದು ತಿನ್ನುವಾಗ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮೆತ್ತಗಾಗುತ್ತೆ, ಬಟ್ ಆಗಲೇ ಹಾಕೊಂಡು ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾನು ನೈಟ್ ಊಟಕ್ಕೆ ಮಾಡ್ತಾ ಇರೋದ್ರಿಂದ ನೀನು ಇದು ಮಾಡಿದ್ರೆ ಈಗ ಚಟ್ನಿ ಬಳಸೇ ಬಳಸ್ತೀವಿ, ಹಾಗಾಗಿ ಕಡಲೆಬೇಳೆನ ಹಾಕೋತಿದ್ದೀನಿ. ಕಡಲೆಬೇಳೆ ಬೇಡ ಅಂದರೆ ನೀವು ಇದನ್ನು ಧಾರಾಳವಾಗಿ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಒಂದು 10-12 ಕರಿಬೇವಿನ ಎಲೆಗಳನ್ನ ಹಾಕೋತಾ ಇದ್ದೀನಿ. ಕರಿಬೇವಿನ ಎಲೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಯಾವಾಗಲೂ ಏನಕ್ಕೆ ಆದ್ರೂ ಕರಿಬೇವಿನ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹಾಗೆ ತಿರುಗಿಸ್ಕೊಳ್ಳಿ. ಈರುಳ್ಳಿ ಕೆಂಪು ಬಣ್ಣಕ್ಕೆ ತಿರುಗಿದ ತಕ್ಷಣ ನಾವು ಆರಿಸಿಟ್ಕೊಂಡಿದ್ವಲ್ಲ ಗಂಟೆ ಸೊಪ್ಪು ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಟೈಮಲ್ಲಿ ನಿಮಗೇನಾದರೂ ಚಟ್ನಿ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಈ ಗಣಕೆ ಸೊಪ್ಪಿನ ರಸ ಏನು ಎತ್ತಿಟ್ಕೊಂಡಿದ್ದ ಕಲ್ಲನ್ನು ಹಾಗೆ ತೊಳ್ಕೊಂಡು ಎತ್ಕೊಂಡಿದ್ದು ಅದೇ ನೀರನ್ನು ಹಾಕ್ಕೊಂಡಿದ್ದೀನಿ. ಸಾಕಾಗುತ್ತೆ, ಅಷ್ಟೇ ನೀರು ಸಾಕಾಗುತ್ತೆ. ಗಣಕೆ ಸೊಪ್ಪು ಬೇಯೋದಕ್ಕೆ ಏನು ರಸ ತಗೊಂಡಿದ್ದೋ ಅದಷ್ಟೇ ನೀರು, ಅದನ್ನು ಬಿಟ್ಟು ಎಕ್ಸ್ಟ್ರಾ ನೀರನ್ನು ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ನಿಮಗೆ ಚಟ್ನಿ ಸ್ವಲ್ಪ ತೆಳುವಾಯಿತು ಅಂತ ಅಂದರೆ ಬೇಕಿದ್ದರೆ ಈ ಟೈಮಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬಹುದು. ನೋಡಿ, ಇದನ್ನೀಗ ಚೆನ್ನಾಗಿ ಒಂದು 3-4 ನಿಮಿಷ ಕುದಿಸ್ಕೊಳ್ಳೋಣ. ಹಸಿ ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಒಂದೆರಡು 3 ನಿಮಿಷ ಆದರೂ ಇದನ್ನು ಕುದಿಯೋಕೆ ಬಿಟ್ಬಿಡೋಣ ಮುಚ್ಚಳ ಮುಚ್ಚಿ. ನೋಡಿ, ಈಗ ಒಂದೆರಡು ನಿಮಿಷ ಆಗಿದೆ, ಇದು ಚೆನ್ನಾಗಿ ಕುದೀತಾನೂ ಇದೆ. ಇದಕ್ಕೀಗ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಎತ್ತಿಟ್ಕೊಂಡಿದ್ವಲ್ಲ, ಕಾಯಿ ತುರಿನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ರೆಡಿಯಾಗುತ್ತೆ. ನೋಡಿ, ಇದಕ್ಕೆ ಬಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದು ಬೆಲ್ಲದ ಪುಡಿ. ಬೆಲ್ಲದ ಪುಡಿ ಹುಳಿ ತೊಗೊಂಡಷ್ಟೇ ಬೆಲ್ಲದ ಪುಡಿನ ಹಾಕ್ಕೊಳ್ಳಿ. ಸೇಮ್ ಪುಳಿಯೋಗರೆಗೆ ಹೇಗೆ ಹಾಕೋತೀವೋ ಹಾಗೆ ಪುಳಿಯೋಗರೆ ಸ್ವಲ್ಪ ಹುಳಿ ಬೆಲ್ಲನ ಜಾಸ್ತಿ ಬಳಸ್ತೀವಿ, ಇದಕ್ಕೆ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಇಲ್ಲೊಂದು 3/4 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹುಳಿನ ಎಷ್ಟು ತಗೋತೀರೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಗಣಕೆ ಸೊಪ್ಪಲ್ಲಿ ಸ್ವಲ್ಪ ಕಹಿ ಅಂಶ ಇರೋದು ನಮಗೆ ಅಷ್ಟೊಂದು ಡಿಫ್ರೆನ್ಸ್ ಅನಿಸೋದಿಲ್ಲ, ಚಟ್ನಿ ರುಚಿಯಾಗಿ ಚೆನ್ನಾಗಿರುತ್ತೆ. ನಿಮಗೇನಾದರೂ ಕಹಿ ಅಂತ ಅನಿಸೋದಾದರೆ, ಗಣಕೆ ಸೊಪ್ಪಿನ ಚಟ್ನಿ ಹಿಂದೆ ತಿಂದು ಕಹಿ ಅಂತ ಅನ್ಸೋದಾದರೆ ಇದಕ್ಕೆ ಸ್ವಲ್ಪ ಹುಳಿ ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹುಳಿ ಮತ್ತು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಆದರೆ ಚಟ್ನಿ ಇನ್ನೂ ಕುದೀತಾನೇ ಇದೆ. ಈ ಮಡಿಕೆ ಬಿಸಿಗೆ ಪಲ್ಯ ರೆಡಿಯಾಗಿದೆ. ನಾನಿದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ನೀವು ರೊಟ್ಟಿ, ಅನ್ನ, ಚಪಾತಿ, ದೋಸೆ ಯಾವುದಕ್ಕೆ ಬೇಕಾದರೂ ಬಳಸ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೋಡೋದಕ್ಕೆ ಮಾತ್ರ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ರೆಸಿಪಿ ಅನ್ನೋದನ್ನ ಮರಿದೇನೆ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.